ರವೆ ಉಂಡೆ. Hi guys, welcome back. ಇದು ಪಾರ್ಟ್ ಟು ವಿಡಿಯೋ ಆಗಿರುತ್ತೆ. ಪಾರ್ಟ್ ಒನ್ ವಿಡಿಯೋ ಗಣೇಶನ್ ತರೋದು, ಗಣೇಶನ್ ಪ್ರತಿಷ್ಠಾಪನೆ ಮತ್ತು ಪೂಜೆ, ಡೆಕೋರೇಷನ್ ಎಲ್ಲ ಪಾರ್ಟ್ ಒನ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಇನ್ನೂ ಯಾರ್ಯಾರು ನೋಡಿಲ್ಲ, ಪ್ಲೀಸ್ ಹೋಗಿ ಒಂದ್ಸಲ ಫ್ರೀ ಇದ್ದರೆ ಚೆಕ್ಔಟ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಎಲ್ಲ ಆದಮೇಲೆ ಇದು ಸೆಕೆಂಡ್ ಪಾರ್ಟ್ ಟು ವಿಡಿಯೋ ಆಗಿರೋದ್ರಿಂದ ಇದರಲ್ಲಿ ವಿಸರ್ಜನೆ ವಿಡಿಯೋ ಆಗಿರುತ್ತೆ. ತುಂಬ ಲೆಂತಿ ಆಗಿತ್ತು ಅಂದ್ಬಿಟ್ಟು ಅದೇ ವಿಡಿಯೋನ ಎರಡು ಭಾಗ ಮಾಡಿದ್ದೀನಿ. ತುಂಬ ಒಂದು ತರ್ಟಿ ಫೈವ್ ಮಿನಿಟ್ಸ್ ಬಂತು ಅಂದ್ಬಿಟ್ಟು ಅರ್ಧ ಅರ್ಧ ಮಾಡಿ ಹಾಕ್ತಾಯಿದ್ದೀನಿ. ಇನ್ನು ನಾವೆಲ್ಲ ಕುತ್ಕೊಂಡು ಊಟ ಎಲ್ಲ ಮಾಡಿ ಮತ್ತೆ ಕೈಕಾಲೆಲ್ಲ ತೊಳ್ಕೊಂಡು ಸಂಜೆ ಒಂದು ಐದು ಐದು ಗಂಟೆ ಹಂಗೆ ಪೂಜೆ ಸ್ಟಾರ್ಟ್ ಮಾಡ್ಕೊಂಡ್ವಿ ಗಣೇಶನಿಗೆ. ಗಣೇಶನಿಗೆ ಎಲ್ಲರೂ ಕೈಕಾಲು ತೊಳ್ಕೊಂಡು ಮತ್ತೆ ಪೂಜೆ ಮಾಡಿ ಆರತಿ ಮಾಡಿ ದೇವರಿಗೆ ಸಮಾಧಾನ ಆಗೋ ಥರ ಬೇಡಿಕೊಂಡು ಬಸ್ಕಿ ಹೊಡೆದು ವಿಘ್ನ ವಿಘ್ನ ವಿನಾಶಕ ಎಲ್ರಿಗೂ ಒಳ್ಳೇದು ಮಾಡಪ್ಪ ಅಂತ ಬೇಡಿಕೊಂಡು ಭಕ್ತಿಯಿಂದ ಪೂಜೆ ಮಾಡಿದ್ವಿ ಎಲ್ಲರೂ. ಪೂಜೆ ಮಾಡಿದ್ಮೇಲೆ ಪ್ರಸಾದ ಅಲ್ಲಿ ಗಣಪತಿ ಬಿಡ್ಬೇಕಾದ್ರೆ ಕೊಡೋಕ್ಕೆ ಕಡಲೆಕಾಳು ಉಸ್ಲಿನೇ ಮಾಡ್ಕೊಂಡಿದ್ವಿ. ಅವಲಕ್ಕಿ ಮಾಡೋಣ ಅಂತ ಅಂದ್ಕೊಂಡ್ವಿ, ಬಟ್ ಬೇಡ, ಗಣೇಶನ ಪ್ರಿಯ ಕಡಲೆಕಾಳು ಉಸ್ಲಿನೇ ಅಲ್ವಾ ಅಂತ ಅಂದ್ಬಿಟ್ಟು ಅದನ್ನೇ ಮಾಡ್ಕೊಂಡಿದ್ವಿ. ಆಮೇಲೆ ನಾವೊಂದು ಅಬ್ಸಲ್ಯೂಟ್ಲಿ ಡ್ಯಾನ್ಸ್ ಸ್ಟಾರ್ಟು. ಪ್ರತಿ ವರ್ಷವೂ ನಾವು ಡ್ಯಾನ್ಸ್ ಮಾಡೇ ಮಾಡ್ತೀವಿ. ಬೋರಿಂಗ್ ಗಣೇಶ ಯಾಕೆ ಕೂರಿಸ್ಬೇಕಲ್ವಾ? ರೋಡಲ್ಲಾದರೂ ರೋಡಲ್ಲಿ ಡ್ಯಾನ್ಸ್ ಮಾಡ್ತಾರೆ, ನಾವು ಮನೇಲಿ ಮಾಡೋಕ್ಕೆ ಯಾಕೆ ನಾಚ್ಕೋಬೇಕು? ಮನೇಲೂ ಒಂದ್ಸಲ ಎಲ್ಲ ಫೋಟೋ ಎಲ್ಲ ತಗೊಂಡು, ಫ್ಯಾಮಿಲಿ ಫೋಟೋ, ಎಲ್ಲರೂ ದೇ ಗಣಪನ ಜೊತೆ ಫೋಟೋ ಎಲ್ಲ ತಗೊಂಡು ಒಂದು ವೀಡಿಯೋ ಮಾಡಿಕೊಂಡೆ. ದೇವ್ರದ್ದು ವೀಡಿಯೋನೇ ಮಾಡ್ಕೊಂಡಿರಲಿಲ್ಲ, ಅದು ಇದು ಕೆಲಸ ಮಾಡೋದ್ರಲ್ಲಿ ಬ್ಯುಸಿನೇ ಆಗೋಗಿದ್ವಿ. ಫೈನಲಿ ಎಲ್ಲ ಒಂದು ವೀಡಿಯೋ ತಗೊಂಡು ಫೋಟೋಸ್ ಎಲ್ಲ ತಗೊಂಡಾದಮೇಲೆ ಇನ್ನು ಡ್ಯಾನ್ಸ್ ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ಕೊತಾ ಇದ್ವಿ. ಮೊಬೈಲಲ್ಲಿ ಹಾಡು ಹಾಕೊಂಡು ಡ್ಯಾನ್ಸ್ ಮಾಡೋಣ ಅಂತ. ಫಸ್ಟು ನಮ್ಮ ಮನೇಲಿ ಏನಾದ್ರು ಡ್ಯಾನ್ಸ್ ಸ್ಟಾರ್ಟ್ ಮಾಡಬೇಕು ಅಂದರೆ ನನ್ನ ಹಸ್ಬೆಂಡೇ ಸ್ಟಾರ್ಟ್ ಮಾಡಬೇಕು. ಅವ್ರು ಸ್ಟಾರ್ಟ್ ಮಾಡಿ ಜೋಶ್ ಕೊಟ್ಟರೆ ಎಲ್ರಿಗೂ ಎಲ್ಲರೂ ಒಂದೊಂದಾಗೆ ಒಬ್ರೊಬ್ರಾಗೆ ಡ್ಯಾನ್ಸ್ ಮಾಡ್ತಾರೆ.
ನನ್ನ ಹಸ್ಬೆಂಡ್ ಸ್ಟಾರ್ಟ್ ಮಾಡಿದ್ಮೇಲೆ ನಾ ಲಿಖಿತ, ಪಿಂಟು, ನಮ್ಮ ಅಕ್ಕನ ಮಗ, ನಮ್ಮ ನನ್ನ ಮಗಳೂ ಅಷ್ಟೇ, ಅವಳು ಡ್ಯಾನ್ಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಲು. ಅವಳು ಒಂದು ಸ ಹಾಡು ಹಾಕಿದ್ಕೆ ಸ್ಟಾರ್ಟ್ ಆಗೋಯ್ತು. ಇಲ್ಲಿ ಇದರಲ್ಲಿ ವಾಯ್ಸ್ ಓವರ್ ಕೊಡೋಕ್ಕಾಗೋದಿಲ್ಲ ಅಲ್ವಾ, ಇದಕ್ಕೆ ಕಾಪಿರೈಟ್ ಬರುತ್ತೆ ಅಂದ್ಬಿಟ್ಟು ನಾನೆಲ್ಲ ಮ್ಯೂಟ್ ಮಾಡಿದ್ದೀನಿ. ಬಟ್ ಸಾಂಗ್ಸ್ ಹಾಕಿದರೆ ಸಖತ್ತಾಗಿರೋದು ಅನಿಸುತ್ತೆ. ನಾನು ಇನ್ಸ್ಟಾಗ್ರಾಮ್ಗೆ ಅಪ್ಲೋಡ್ ಮಾಡಬೇಕಿತ್ತು, ಇನ್ಸ್ಟಾಗ್ರಾಮ್ಗೂ ಅಪ್ಲೋಡ್ ಮಾಡಿಲ್ಲ, ಇನ್ನೂ ಯಾವ ವೀಡಿಯೋನೂ ಅಪ್ಲೋಡ್ ಮಾಡಿಲ್ಲ, ಫೋಟೋನೂ ಅಪ್ಲೋಡ್ ಮಾಡಿಲ್ಲ ಹಬ್ಬದ್ದು. ಫಸ್ಟ್ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಅದು ಎರಡು ದಿನ ಆದಮೇಲೆ. ಸ್ವಲ್ಪ ಬ್ಯುಸಿ ಇದ್ದೆ, ಗೃಹ ಪ್ರವೇಶ ಇತ್ತು ನೆಕ್ಸ್ಟ್ ಡೇ, ಅದೆಲ್ಲ ಹೋಗಿ ಬಂದು ಮನೆಯೆಲ್ಲ ಮತ್ತೆ ಕ್ಲೀನ್ ಮಾಡೋದೆಲ್ಲ ಬ್ಯುಸಿ ಇದ್ದೆ ಅಂದ್ಬಿಟ್ಟು ವೀಡಿಯೋ ಅಪ್ಲೋಡ್ ಮಾಡೋದು ಸ್ವಲ್ಪ ಲೇಟ್ ಆಯಿತು. ಈ ಥರ ಫನ್ ಇರುತ್ತೆ ನಾ ಎಲ್ಲರ ಮನೇಲೂ. ಒಂದೊಂದು ಮನೆಯಲ್ಲಿ ಬರೀ ಪೂಜೆ ಮಾಡಿ ಭಕ್ತಿಯಿಂದ ಪೂಜೆ ಮಾಡಿ ಅವರು ವಿಸರ್ಜನೆ ಮಾಡ್ತಾರೆ. ನಾವು ಈ ಥರ ಪೂಜೆನೂ ಮಾಡ್ತೀವಿ, ಎಂಟರ್ಟೈನ್ಮೆಂಟು ಗಣೇಶಂಗೆ ಕೊಡ್ತೀವಿ. ಗಣೇಶಂಗೂ ಬೋರ್ ಆಗುತ್ತಲ್ವ, ಅದಕ್ಕೆ ಮನೆಯಲ್ಲೇ ಎಂಟರ್ಟೈನ್ಮೆಂಟು. ನಾವು ಇದು ನೋಡಿದ್ರೆ ನಿಮ್ಗೆ ಗೊತ್ತಾಗ್ತಾ ಇರುತ್ತೆ ನಾವು ಯಾವ ಹಾಡಿಗೆ ಡ್ಯಾನ್ಸ್ ಮಾಡ್ತಾ ಇದ್ದೀವಿ ಅಂತ ಅಂದ್ಬಿಟ್ಟು. Lungi dance, lungi dance, lungi dance ಇದು ಮಾಡ್ತಾಯಿದ್ವಿ. ಅದಾದಮೇಲೆ ಯಾವ್ಯಾವ ಸಾಂಗ್ ಬೇಕು ಅಂತ ನೋಡಿ ಒಂದು ನಾಲ್ಕೈದು ಸಾಂಗಿಗೆ ಡ್ಯಾನ್ಸ್ ಮಾಡಿ ಅದಾದಮೇಲೆ ವಿಸರ್ಜನೆ ಮಾಡೋಣ ಅಂತ. ನಮ್ಮ ಮನೇಲಿ ಡ್ಯಾನ್ಸಿಂಗ್ ಎಕ್ಸ್ಪರ್ಟ್ ನನ್ನ ಹಸ್ಬೆಂಡೇ. ಅವರು ಸ್ಟಾರ್ಟ್ ಮಾಡಿ ಗಣೇಶನ ಸ್ಟೆಪ್ ಹಾಕಿದ್ಮೇಲೆ ನಾನು ನಮಗೆಲ್ಲರಿಗೂ ಜೋಶು. ನಮ್ಮ ಅಕ್ಕ, ನಮ್ಮ ಭಾವ, ಹಿಂದೆ ಮಮ್ಮಿ ಡ್ಯಾಡಿ ಎಲ್ಲ ನಿಂತ್ಕೊಂಡಿದ್ದಾರೆ ಮಗನ ಎತ್ಕೊಂಡು. ಅವಳು ಆಡ್ ಆಡ್ತೀನಿ ಅಂತ ಬರ್ತಿದ್ಲು, ಆಮೇಲೆ ಕೈ ಕಾಲಿಗೆಲ್ಲ ಸಿಗ್ತಾಳೆ ಅಂತ ಎತ್ಕೊಂಡ್ವಿ. ನಾವು ಎಷ್ಟಾಗುತ್ತೋ ಅಷ್ಟು ಎಂಜಾಯ್ ಮಾಡಿ ಫೈನಲಿ ಗಣೇಶನ ವಿಸರ್ಜನೆ ಮಾಡ್ತೀವಿ. ನಿಮ್ಮ ಮನೇಲಿ ಏನು ಮಾಡ್ತೀರಾ ಗಣೇಶನ ಕೂರಿಸ್ದಾಗ? ಈ ಥರ ವಿಸರ್ಜನೆ ಮಾಡೋಕ್ಕೆ ಏನು ಮಾಡ್ತೀರಾ? ಡ್ಯಾನ್ಸ್ ಮಾಡ್ತೀರಾ ಇಲ್ವಾ ಹಾಗೇ ಬರೀ ದೇವ್ರ ಸಾಂಗ್ಸ್ ಹಾಕ್ಕೊಂಡು ವಿಸರ್ಜನೆ ಮಾಡ್ತೀರಾ? ಏನು ತಿಳಿಸಿ ನೋಡಿ. ಫುಲ್ ವೀಡಿಯೋ ತುಂಬ ತೊಗೊಂಬಿಟ್ಟಿದ್ನಲ್ಲ, ಅದಕ್ಕೆ ಫಾಸ್ಟ್ ಫಾರ್ವರ್ಡ್ ಮಾಡಿ ಹಾಕ್ತಾಯಿದ್ದೀನಿ ವೀಡಿಯೋನ. ನಿಮಗೆ ಫುಲ್ ವೀಡಿಯೋ ಬೇಕಂದರೆ ಪಾರ್ಟ್ ಒನ್ ವೀಡಿಯೋ ಹೋಗಿ ದಯವಿಟ್ಟು ಇನ್ಸ್ ನಾನು ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಅದನ್ನು ನೋಡಿ. ಇದನ್ನು ಆದಷ್ಟು ಬೇಗನೆ ಅಪ್ಲೋಡ್ ಮಾಡಿದ್ದೀನಿ. ಇದಕ್ಕಿಂತ ಮುಂಚೆ ಪಾರ್ಟ್ ಒನ್ ವೀಡಿಯೋ ನೋಡ್ಕೊಂಬಂದರೆ ನಿಮಗೆ ನಾನು ಡೆಕೋರೇಷನ್ ಮಾಡಿರೋದು, ಗಣೇಶ ತಂದಿರೋದು ಎಲ್ಲ ಐತೆ. ಒಂದ್ಸಲ ಹೋಗಿ ಫ್ರೀ ಇದ್ದರೆ ಪ್ಲೀಸ್ ಚೆಕ್ಔಟ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಡ್ಯಾನ್ಸ್ ಮಾಡ್ತಾ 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 ಎಲ್ರಿಗೂ ಜೋಶ್ ಬಂದ್ಬಿಡ್ತು. ನನ್ನ ಮಗಳನ್ನು ಮಧ್ಯದಲ್ಲಿ ನಿಲ್ಸಿದ್ವಿ. ಅವಳು ಯಾಕೆ ಎಲ್ಲರೂ ಹಿಂಗೆ ಆಡ್ತಾ ಇದ್ದಾರೆ ಅಂತ ಅವಳು ನೋಡ್ತಾ ಇದ್ಲು. ಅದಾದ್ಮೇಲೆ ಹೋಗಿ ಹೋಗಿ ಅವ್ರ ಅಜ್ಜಿನ ಕರ್ಕೊಂಬರೋಳು, ನೀವು ಬನ್ನಿ ಡ್ಯಾನ್ಸ್ ಮಾಡಿ ಅಂತ. ಅವರಪ್ಪ ಮಾಡ್ಕೊ ಮಾಡೋದನ್ನ ನೋಡ್ಬಿಟ್ಟು ಅವಳು ಅದೇ ಥರ ಮಾಡ್ತಾ ಇದ್ಲು, ಹಿಂದೆ ಕಾಣಿಸ್ತಾ ಇಲ್ಲ. ಇದಾದ್ಮೇಲೆ ಗಣೇಶನ ಎತ್ತೋಣ ಅಂತ ಅಂದ್ಕೊಂಡು ಎತ್ತುತ್ತಾ ಇದ್ದೀವಿ.
ಭಾರತ್ ಗಣಪತಿ. ಹೋಯ್ತಾನಪ್ಪ ಹೋಯ್ತಾನೆ, ಬರ್ತಾನಪ್ಪ ಬರ್ತಾನೆ.
ಗಣೇಶನಿಗೆ ಬುತ್ತಿ ಕಟ್ಟಬೇಕಲ್ಲ, ಅದಕ್ಕೆ ಒಬ್ಬಟ್ಟು, ಎಲೆ ಅಡಿಕೆ, ಕರ್ಜಿಕಾಯಿ ಮತ್ತು ಬಾಳೆಹಣ್ಣು, ಹೂವು, ಒಂದು ಆ್ಯಪಲ್ಲು ಮತ್ತು ದ್ರಾಕ್ಷಿ ಏನೇನಿತ್ತು ಒಂದು ಸ್ವಲ್ಪ ಸ್ವಲ್ಪ, ಆಮೇಲೆ ರವೆ ಉಂಡೆ ಒಂದು ಇಟ್ಬಿಟ್ಟು ಬುತ್ತಿ ಕಟ್ಕೊಂಡು ಹೊರಟ್ವಿ ಗಣೇಶನಿಗೆ. ನನ್ನ ಹಸ್ಬೆಂಡ್ ಗಣೇಶನ ಎತ್ಕೊಂಡ್ರು, ನಾನು ಗೌರಿನ ಎತ್ಕೊಂಡೆ. ಆಮೇಲೆಲ್ಲ ಎತ್ತಕ್ಕಿಂತ ಮುಂಚೆ ಒಂದ್ಸಲ ಎಲ್ಲರೂ ನಮಸ್ಕಾರ ಮಾಡಿಕೊಂಡು ಆಮೇಲೆ ಗಣೇಶನ ಎತ್ತಿದ್ವಿ ನಾವು.
ನಮ್ಮ ಮನೆ ಹತ್ರ, ಅದು ನಮ್ಮ ಮನೆ ಹತ್ರ.
ಬೆಳಗ್ಗೆ ಆಯ್ತಾ ಒಂದು ವಾರದಿಂದನೇ ಎಲ್ಲ ಪ್ರಿಪೇರ್ ಮಾಡಿಕೊಂಡು ಆಮೇಲೆ ಗಣೇಶನ ಒಂದೇ ದಿನಕ್ಕೆ ಬಿಡೋಕೆ ಬೇಜಾರಾಗುತ್ತೆ. ನೈಟೆಲ್ಲ ಕಷ್ಟಪಟ್ಕೊಂಡು ಮಾಡಿರ್ತೀವಿ ಗಣೇಶನ ತರ್ತೀವಿ ಅಂತ. ಗಣೇಶನ ತಂದು ಅದನ್ನು ಅಲಂಕಾರ ಮಾಡಿ ಎಲ್ಲ ತಿಂಡಿಗಳೆಲ್ಲ ಇಟ್ಟು ಪೂಜೆ ಮಾಡಿ ಡ್ಯಾನ್ಸ್ ಎಲ್ಲ ಮಾಡಿ ಕೊನೆ ಒಂದೇ ದಿನಕ್ಕೆ ಸಂಜೆ ದೇವ್ರನ್ನ ಬಿಡೋಕ್ಕೆ ತುಂಬ ಬೇಜಾರಾಗುತ್ತೆ. ಇಷ್ಟು ಬೇಗ ಬಿಡೋಕ್ಕೆ ಇಷ್ಟೊಂದು ಪ್ರಿಪೇರ್ ಮಾಡ್ಕೊಂಡ್ವಲ್ಲ ಅಂತ. ಆದರೂ ಇನ್ನೇನು ಮಾಡೋದು, ಗಣೇಶನ ಮೂರು ದಿನ ಎಲ್ಲ ಇಟ್ಕೊಂಡು ಪೂಜೆ ಮಾಡೋಕ್ಕಾಗೋದಿಲ್ಲ. ಯಾಕಂದರೆ ಮಕ್ಕಳಿರೋ ಮನೇಲಿ ತುಂಬ ಕಷ್ಟ ಆಗುತ್ತೆ. ಕೀಳೋದು, ಬೀಳ್ಸೋದು ಇದೆಲ್ಲ ಮಾಡ್ತಾ ಇರ್ತಾರೆ. ಅದೆಲ್ಲ ಬೇಡ ಅಂದ್ಬಿಟ್ಟು ಒಂದು ದಿನಕ್ಕೆ ಆದಷ್ಟು ತೃಪ್ತಿಯಾಗಿ ನೆಮ್ಮದಿಯಾಗಿ ಭಕ್ತಿಯಿಂದ ಪೂಜೆ ಮಾಡಿ ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಗಣೇಶನ ವಿಸರ್ಜನೆ ಮಾಡೋಣ ಅಂತ ತಗೊಂಡು ಹೋದ್ವಿ. ಆಟೋದಲ್ಲಿ ತಗೊಂಡು ಹೋಗ್ತಾ ಇದ್ವಿ ನಾವು. ನಮ್ಮ ಮನೆ ಹತ್ರ ಇರೋ ಕುದ್ರೆಗೆರೆ ಹತ್ರ ಒಂದು ಲೇಕ್ ಇದೆ, ಅಲ್ಲೇ ಹೋಗಿ ಬಿಡೋಣ ಗಣೇಶನ ಅಂತ ಹೋಗ್ತಾ ಇದ್ವಿ. ಗೊತ್ತಿರುತ್ತೆ ಇಲ್ಲಿ ಸುತ್ತಮುತ್ತ ಯಾರಿದ್ದೀರಾ ಕುದ್ರೆಗೆರೆ ಸೈಡು ಎಲ್ಲ ಇಲ್ಲೇ ಬಿಡೋದು. ದೊಡ್ಡ ಗಣೇಶ ಇಂದ ಚಿಕ್ಕ ಗಣೇಶವರೆಗೂ ಎಲ್ಲರೂ ಇಲ್ಲಿಗೆ ತಂದಿರ್ತಾರೆ. ಕತ್ತಲೆ ಆಗಿತ್ತು, ಒಂದು ಏಳು ಗಂಟೆ ಆಗಿತ್ತು ನಾವು ತಗೊಂಡೋಗ್ಬೇಕಾದ್ರೆ. ತುಂಬ ಲೇಟ್ ಮಾಡ್ಕೊಂಡು ಹೋಗೋದು ಬೇಡ, ಮಕ್ಕಳೆಲ್ಲ ಇರ್ತಾರಲ್ಲ, ಅದಕ್ಕೋಸ್ಕರ ಒಂದು ಏಳು ಗಂಟೆ ಹಂಗೆ ತಗೊಂಡೋದ್ವಿ ಗಣೇಶನ್ ಬಿಡೋಕ್ಕೆ. ಕೂ ಕಾಲ ಮೇಲೆ ಗಣೇಶ ಕೂತಿದ್ರೆ ನಮಗೆ ಏನೋ ನನ್ನ ಮಗಳು ಪಕ್ಕದಲ್ಲಿ ಕೂತಿದ್ದಾಳೇನೋ, ಪಕ್ಕದಲ್ಲಿ ಕೂತಿದ್ದಾಳೆ ನನ್ನ ಮಗಳು ಆಗಾಗ ಅಂತ ಅನ್ನಿಸ್ತಾ ಇತ್ತು. ಆಮೇಲೆ ತಗೊಂಡು ಬಂದ್ವಿ ಗಣೇಶನ್ ಬಿಡೋಕ್ಕೆ ಅಂತ. ಅಲ್ಲಿ ಹೋದ ವರ್ಷ ಎಲ್ಲ ಲೈಟೆಲ್ಲ ಹಾಕಿರ್ಲಿಲ್ಲ, ಫುಲ್ ಕತ್ಲೆ ಕತ್ಲೆ ಇತ್ತು. ಟಾರ್ಚ್ ಎಲ್ಲ ಇಟ್ಕೊಂಡು ಹೋಗಿ ಬಿಡ್ತಾ ಇದ್ವಿ. ಈ ಸಲ ಲೈಟೆಲ್ಲ ಹಾಕ್ಸಿ ಗಣೇಶನ್ ಬಿಡೋಕ್ಕೆ ಬೇರೆ ಥರ ವ್ಯವಸ್ಥೆನೇ ಮಾಡ್ಕೊಂಡಿದ್ರು. ಆಮೇಲೆ ನಮ್ಮ ಹತ್ರ ಬಿಡಿಸ್ತಾ ಇರಲಿಲ್ಲ ಅವರು. ಬಿಡ ಅವರು ಬಿಡೋಕ್ಕೆ ಅಂತಲೇ ಒಂದು ಐದು ಜನ ಜಾಕೆಟ್ ಹಾಕೊಂಡು ಇದ್ದರು ಅಲ್ಲಿ, ನಾವು ಅವರೇ ಬಿಡೋದಕ್ಕೆ.
ಇರ್ಬೇಕ್ಲಾ?
ಹೋದ್ಸಲ ಫುಲ್ಲು ಕತ್ಲೆ, ಲೈಟೇ ಇರ್ಲಿಲ್ಲ ಇಲ್ಲಿ ಅಲ್ವಾ? ಹಾ ಅಂಕಲ್ ಇಲ್ಲಿ ಅಂಕಲ್ ಅವ್ವ ಹಿಂಗ್ ತಿರ್ಗಿಸ್ಬೇಕು ಮಮ್ಮಿ ಗಣಪನ, ಹಂಗೆ ಅಲ್ಲ
ಹಿಂಗ್ ತಿರ್ಸಮ್ಮ,
ಗಣಪನ ಹಿಂಗ್ ತಿರ್ಗ್ಸ್, ಹಿಂಗಲ್ಲ ಹಿಂಗೆ ಹಿಂಗೆ.
ಈ ಕಡೆ ಸೂರ್ಯ ಮಗ ಮಾಡಿ ಸೂರ್ಯನ ಕಡೆ ಆ ತರ
ಮಮ್ಮಿ ಟವಲ್ ಸಮೇತ ಬಿಡೋದಾ? ಅಮ್ಮಗೆಲ್ಲ ಲೈಟ್ ಬಿಡಿ ಗಣಪಂಗೆ.
ಪೂಜೆ ಮಾಡ್ರಿ ಬೇಗ ಬೇಗ.
ನಿಧಾನಕ್ಕೆ ಮಾಡಿ, ಬೇಗ ಬೇಗ ಅಂದ್ರೆ ಏನು ಮ- ಭಕ್ತಿಯಿಂದ ಮಾಡ್ಬೇಕು.
ಕರ್ಪೂರ ಚಂಡಿ
ಎಲ್ಲ ಫಸ್ಟ್ ಎಲ್ಲೂ ಕ ಮನೆ ಮನೇಲಿ ಮಾಡ್ತಾ ಇರ್ಲಿಲ್ಲ, ಎಲ್ಲ ಪ್ರತಿಯೊಬ್ರು ಈಗ ಮನೇಲಿ ಚಿಕ್ಕ ಗಣಪನಾರು ಗಣಪತಿ ಮಾಡ್ತಾರೆ. ಗಣೇಶನ ಮತ್ತೆ ಅಲ್ಲಿ ತಗೊಂಡು ಬಂದ್ಮೇಲೆ ಅಲ್ಲಿ ಒಂದ್ಸಲ ಪೂಜೆ ಮಾಡಿ ಎಲ್ಲರೂ ಬೇಡ್ಕೊಂಡು ಒಳ್ಳೇದು ಮಾಡಪ್ಪ ದೇವ್ರೇ, ಎಲ್ಲರಿಗೂ ಆಯುಷ್ಯ ಆರೋಗ್ಯ ಕೊಡಪ್ಪ ಅಂತ ಕೇಳ್ಕೊಂಡು, ಇನ್ನೇನು ನೆಕ್ಸ್ಟ್ ವರ್ಷ ಕೂರಿಸ್ತೀವೋ ಇಲ್ವೋ ಗೊತ್ತಿಲ್ಲ. ಇದು ವರ್ಷ ಲಾಸ್ಟು ಲಾಸ್ಟು ಅಂದ್ಕೊಂಡೆ, ಪ್ರತಿ ವರ್ಷನೂ ಕೂರ್ಸ್ಕೊಂಬಂದಿದ್ದೀವಿ. ಇದು ಐದನೇ ವರ್ಷ, ಇನ್ನು ನೋಡೋಣ ನೆಕ್ಸ್ಟ್ ವರ್ಷ ಕೂರಿಸ್ತೀವಿ ಇಲ್ವೋ ಗೊತ್ತಿಲ್ಲ. ಬಟ್ ತೃಪ್ತಿಯಿಂದ ನೆಮ್ಮದಿಯಿಂದ ಗಣೇಶ ಹಬ್ಬ ಅಂದರೆ ಒಂದು ಸೆಲೆಬ್ರೇಷನ್ ಆಗೋಗ್ಬಿಟ್ಟಿದೆ ನಮಗೆ, ಎಲ್ಲರೂ ಮನೇಲಿ ಸೇರ್ಕೊತೀವಲ್ಲ ಅದಕ್ಕೆ. ನೋಡಿ ವಿಡಿಯೋ ಹೇಗೆ ಅನ್ನಿಸ್ತು ಅನ್ನೋದನ್ನ ತಿಳಿಸಿ. ವಿಸರ್ಜನೆ ವಿಸರ್ಜನೆ ಮಾಡೋದಕ್ಕೆ ಇಲ್ಲಿ ಅವರು ಬಂದಿದ್ರಲ್ಲ, ಒಂದು ಐದು ಜನ ಇದ್ರಲ್ಲ, ಅವರು ವಿಸರ್ಜನೆ ಮಾಡೋದಕ್ಕೆ ಒಬ್ರೊಬ್ರ ಹತ್ರನೇ ಟೂ ಹಂಡ್ರೆಡ್ ರುಪೀಸ್ ಇಸ್ಕೊತಾ ಇದ್ರು. ಅದೊಂದು ನನಗೆ ಮೋಸ ಅಂತ ಅನ್ನಿಸ್ತು. ಯಾಕೆ ಈ ಗಣೇಶನ ನೀರಿಗೆ ಗಣೇಶನ್ ಬಿಡೋಕ್ಕೆ ಯಾರು ಅಪ್ಪಣೆ ಅನ್ನೋದು ಅನ್ನೋ ಥರ ಸುಮ್ಮನೆ ನೀರಲ್ಲಿ ನಮ್ಮ ಗಣೇಶನ ಅವರು ನೀರಿಗೆ ಬಿಡೋದಕ್ಕೆ ಅವರು ಎಲ್ಲರ ಹತ್ರನೂ ಇನ್ನೂರು ರೂಪಾಯಿ ಅಂದರೆ ಒಬ್ರೊಬ್ರ ಹತ್ರ ಇನ್ನೂರು ರೂಪಾಯಿ ಇಸ್ಕೊಂಡ್ರು ಎಷ್ಟಾಗುತ್ತೆ ಅಂತ ಅನ್ನಿಸ್ತು. ನಾನು ಅವ್ರನ್ನ ಹತ್ರ ಕೇಳಿದೆ ಯಾಕೆ ಇನ್ನೂರು ರೂಪಾಯಿ ಅಂತ ಅಂದರೆ ಅವರು ಓ ಎಲ್ಲರೂ ಕೊಡ್ತಾ ಇದ್ದಾರೆ, ನೀವೇನಕ್ಕೆ ಇದು ಮಾಡ್ತೀರಾ ಅಂತ ಎಲ್ಲ ಇದು ಮಾಡಿದ್ರು. ಸರಿ ಅಂದ್ಬಿಟ್ಟು ಕೊಟ್ಬಿಟ್ಟು ಬಂದ್ವಿ.
ಜಯಂತು ಆಗ್ಲಿವಾ?
ಗಾಡಿ ಇಲ್ಲೇ ಐತಾ ಗೌರಿ?
ಬರ್ರಿ, ಎಲ್ಲ ಆಯ್ತಾ? ಆಧಾರ್ ಹಿಂದೆ ಬರ್ರಿ. ಏ, ಹಿಂದೆ ಬರ್ರಿ ಅಂತಾರೆ ಇಲ್ಲಿ ನೋಡ್ರಿ.
ಏನು? ಯಾಕೆ?
ಕೊಡ್ತಾರೆ.
ಏನಕ್ಕೆ ಟೂ ಹಂಡ್ರೆಡು? ಏನಕ್ಕೆ?
ನೀವೇ ಬಿಡ್ತೀರಾ?
ನಾವೇ ಬಿಡ್ತೀವಿ. ಬಿಟ್ಟಾಯ್ತು. ಏನಕ್ಕೆ ಇಸ್ಕೊಂತಾರೆ? ನಾವೇ ಬಿಡ್ತಿದ್ವಿ.
ಅದಕ್ಕೆ ಕೆರೆ ಟೆಂಡರ್ ಮಾಡ್ಕೊಂಡಿದ್ದೀವಿ.
ಅಲ್ಲ, ನಾವೇ ಬಿಡ್ತಾ ಇದ್ವಿ. ಹೇಳಿ, ಮುಂಚೆನೆ ಹೇಳ್ಬೇಕು.
ಕೆರೆ ನಾವೇ ಟೆಂಡರ್ ಮಾಡ್ಕೊಂಡಿದ್ದೀವಿ. ಏನ್ ಹೇಳಿ? ಮೀನ್ ಬಿಟ್ಟಿದ್ದೀವಿ.
ಮೀನ್ ಬಿಟ್ರೆ ನೀವೇನ್ ಬಿಡ್ಬೇಕಿತ್ತು? ನಾವು ನೀರ್ ಇದು ಬಿಡ್ತಾ ಇದ್ವಿ ನಾವು.
ನೀರ್ ಬಿಡ್ತಾ ಇರೋದಲ್ಲ ಮೇಡಮ್, ಎಲ್ಲ ಟೆಂಡರ್ ತಗೊಂಡಿರೋದು.
ಕೆಮಿಕಲ್ ಕೆಮಿಕಲ್ ಅದು.
ಅದು ಅಂತ ಕೊಟ್ಬಿಟ್ಟು ಬಂದ್ವಿ. ಓಕೆ ಗೈಸ್, ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಮನೆಗೆ ಬಂದು ಅವರೆಕಾಳು ಸಾಂಬಾರು ಇತ್ತು, ನುಗ್ಗೆಕಾಯಿ ಸಾಂಬಾರು, ಅದಕ್ಕೆ ಮುದ್ದೆ ಮಾಡ್ಕೊಂಡು ತಿಂದು ಆ, ಮಲ್ಕೊಂಡ್ವಿ. Okay guys, see in the next vlog. Bye.